ಲವಲ್ಲಿ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ ಟೂ ಪಾರ್ಟ್ ಏಟ್. ಸಂಜೆ ಬುಕ್ ಓದ್ತಿದ್ದೆ, ಆಗೊಂದು ಮೆಸೇಜ್ ಬಂತು. ಏನ್ ಬಂದಿದೆ ಅಂತ ನೋಡೋಷ್ಟರಲ್ಲಿ ಮೆಸೇಜ್ ಡಿಲೀಟ್ ಆಗಿದೆ. ಚಿನ್ನು ಯಾವತ್ತೂ ಈ ತರ ಮಾಡಿರ್ಲಿಲ್ಲ, ಏನ್ ಚಿನ್ನು ಡಿಲೀಟ್ ಮಾಡಿದ್ಯಾ ಅಂತ ಮೆಸೇಜ್ ಮಾಡ್ದೆ. ಏನಿಲ್ಲ ಬಿಡು ಮುದ್ದು ಅಂದ್ಲು. ಎಲ್ಲಾ ಪ್ರಾಬ್ಲಮ್ಸು ಶೇರ್ ಮಾಡ್ಕೋತಾಳೆ, ಈಗ ಯಾಕೇನು ಹೇಳ್ತಿಲ್ಲ? ಚಿನ್ನು are you okay ಅಂದೆ. ಹಾ I am fine ಮುದ್ದು ಅಂದ್ಲು. ಏನ್ ಡಿಲೀಟ್ ಮಾಡಿದ್ದು, ಏನಾದ್ರೂ ಪರ್ಸನಲ್? ಆ ತರ ಏನಿಲ್ಲ, ಲೀವ್ it ಅಂದ್ಲು. ನನ್ನ ಹತ್ರ ಏನಾದ್ರೂ ಮುಚ್ಚಿಡ್ತಿದ್ಯಾ? ಅಯ್ಯೋ ಏನಿಲ್ಲ ಬಿಡು ಮುದ್ದು ಅಂದ್ಲು. ಈ ತರ ಯಾವತ್ತೂ ಮಾಡಿಲ್ಲ, ಏನಕ್ಕೆ ಈ ತರ ಮಾಡ್ತಿದ್ದಾಳೆ? ನನ್ ಕೋಪ ಸ್ಟಾರ್ಟ್ ಆಯ್ತು. ಚಿನ್ನು ಹೇಳು, ಏನ್ ಡಿಲೀಟ್ ಮಾಡಿದ್ದು, ನಾನೇನ್ ಬೇರೆ ಅವನ, ನನ್ನ ಹತ್ರ ಏನ್ ಮುಚ್ಚಿಡೋದು? ಮುದ್ದು ಏನಿಲ್ಲ ಅಂತ ಹೇಳ್ದೆ ತಾನೆ. ಚಿನ್ನು ನಾನ್ ನಿನ್ ಮುದ್ದು ಕಣೆ, ನನ್ ಮೇಲೆ ನಂಬಿಕೆ ಇಲ್ವೇನೆ ತಿಮ್ಮಿ? ಏನಿಲ್ಲ ಅಂತ ಹೇಳ್ದೆ ತಾನೆ, ಮತ್ತೆ ಯಾಕೆ ಹೇಳ್ತಿದ್ಯಾ? ಅಷ್ಟೇ ಬಿಡು, ನನ್ ಮೇಲೆ ಇಷ್ಟ ಹೋಗ್ತಿದೆ ನಿಂಗೆ, ಫಸ್ಟ್ ಎಲ್ಲ ಶೇರ್ ಮಾಡ್ಕೋತಿದ್ದೆ, ಇವಾಗ ಅವಾಯ್ಡ್ ಮಾಡ್ತಿದ್ಯಾ, you change it ಚಿನ್ನು. ಅಯ್ಯೋ ಏನಿಲ್ಲ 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 ಬಿಡು ಪ್ಲೀಸ್. ಸರಿ ಬಿಡು, ನಾನೇ ಓವರ್ ಆಗಿ ಆಡ್ತಿದ್ದೀನಿ ಈ ನಡುವೆ, ಅರ್ಥ ಆಗ್ತಿದೆ ನಂಗೆ. ಮುದ್ದು ನೀನೇನ್ ಮೆಂಟಲ್ಲ, ಯಾವ್ದೋ ಒಂದ್ ಲಿಂಕ್ ಕಳಿಸ್ದೆ ಮತ್ತೆ ಡಿಲೀಟ್ ಮಾಡ್ದೆ ಅಷ್ಟೇ. ಏನ್ ಲಿಂಕ್ ಅದು, ಕಳ್ಸು ನಂಗೂನು. ಅಯ್ಯೋ ಬೇಡ ಬಿಡು ಮುದ್ದು. ಇಲ್ಲ ಕಳ್ಸು, ನಾನು ನೋಡ್ತೀನಿ ಏನ್ ಲಿಂಕ್ ಅಂತ. ಪ್ಲೀಸ್ ಬೇರೆ ಏನಾದ್ರೂ ಮಾತಾಡು ಮುದ್ದು ಅಂದ್ಲು. ನೀನ್ ಕಳ್ಸಿಲ್ಲ ಅಂದ್ರೆ ನನ್ ಮೇಲೆ ಆಣೆ ನೋಡ್ಕೋ ಚಿನ್ನು. ಇವಾಗ ಕಳಿಸ್ತಾಳೆ, ಕಳಿಸ್ಲೇಬೇಕು ಅಷ್ಟೇ. ಹ್ಮ್ ನೋಡಿ ಬಂತು. ನಂಗೆ ಈ ವಾಚ್ ಅಂದ್ರೆ ತುಂಬಾ ಇಷ್ಟ, ಕೊಡ್ಸು. ಓಹ್ ಅಷ್ಟೇನಾ? ಓಪನ್ ಮಾಡಿ ನೋಡ್ದೆ ಮೂರ್ ಸಾವಿರದ ಆ ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರನ ಮತ್ತೆ ಡಿಲೀಟ್ ಮಾಡ್ಬಿಡು ಚಿನ್ನು ಅಂತ ಹೇಳ್ಬಿಡ್ಲಾ? ಇದೇ ತರ ತುಂಬಾ ಸ್ಟೋರೀಸ್ ಇವೆ. ಯಾರೆಲ್ಲ ಲವ್ ಅಲ್ಲಿ ಇದ್ದೀರೋ ಅವರು Singles ಗೆ ಶೇರ್ ಮಾಡಿ ಹೇಳಿ, ಮಗ ಲವ್ ಅಲ್ಲಿ ಬಿದ್ಮೇಲೆ ಲೈಫ್ is not easy ಅಂತ.